ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ inspired media YouTube channel. ನಾನು ನಿಮ್ಮ Rudresh P V. C P L ಅದಾಗಲೇ ಗೊತ್ತಿದೆ, Challakere Premier League Bhagat Sports Club ಅರ್ಪಿಸುವ ಸಿ ಪಿ ಎಲ್ನಲ್ಲಿ ವಿಕ್ರಾಂತ್ ರೋಣ ಟೀಮ್ ನಮ್ಮ ಜೊತೆಗಿದೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್ ನಿಮ್ಮ ಹೆಸರು ಸರ್?
ಓಬಳೇಶ್ ಅಂತ ಸರ್.
ಸರ್ ಎಸ್ ಓಬಳೇಶ್ ಅವರೇ, ವಿಕ್ರಾಂತ್ ರೋಣ ಟೀಮ್ ಬಗ್ಗೆ ಹೇಳೋದಾದ್ರೆ ಏನು ಹೇಳ್ತೀರಾ ಒಂದು ಮಾತಲ್ಲಿ, ಹಾಗೂ ಸಿ ಪಿ ಎಲ್ ಮತ್ತು ವಿಕ್ರಾಂತ್ ರೋಣದ ಬಗ್ಗೆ ಒಂದೇ ಒಂದು ಮಾತಲ್ಲಿ ಹೇಳೋದಾದ್ರೆ ಏನು ಹೇಳ್ತೀರಾ ಸರ್?
ವಿಕ್ರಾಂತ್ ರೋಣ ಟೀಮ್ ಅಂತಂತೇಳಿದ್ರೆ ಅದರಲ್ಲಿ ಮಾತಲ್ಲೇ ಇದೆ ವಿಕ್ರಾಂತ್ ರೋಣ ಅಂತಂತೇಳಿ.
ಹಾಂ, ಹ್ಞೂ ಹ್ಞೂ
ಎಲ್ಲ ಟೀಮ್ಗೂ ನಾವು ಬಿಸಿ ಮುಟ್ಟಿಸ್ತೀವಿ ಅಂತಂತೇಳಿ ಮೊದಲನೇದಾಗಿ ಹೇಳ್ತೀವಿ.
Super super sir.
ಎಲ್ಲ ಪ್ಲೇಯರ್ಸ್ಗೂ ಮೊದಲನೇದಾಗಿ ಸಿ ಪಿ ಎಲ್ ಎಲ್ಲರಿಗೂ ಭಾಳ ಯೂಸ್ ಆಗಿದೆ.
ಹಾಂ ಹ್ಞೂ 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 ಹ್ಞೂ
ಮೊದಲನೇದಾಗಿ ರೂರಲ್ಲು ಹಾಗೆ ಅರ್ಬನ್ನು ಕೂಡ. ಲಾಸ್ಟ್ ಇಯರು ಈ ಸಿ ಪಿ ಎಲ್ಲಲ್ಲಿ ಕೆಲವ್ರಿಗೆ ರೂರಲ್ ಮೆಂಬರ್ಗಳಿಗೆ ಕಾಲಾವಕಾಶ ಕಡಿಮೆ ಮಾಡಿಕೊಟ್ಟಿತ್ತು.
ಹ್ಞೂ ಹ್ಞೂ ಹ್ಞೂ
ಈಗ ಕಂಪಲ್ಸರಿ ಆಡ್ಬೇಕಂತ ಹೇಳ್ಬಿಟ್ಟು ಟೀಮ್ ಮ್ಯಾನೇಜ್ಮೆಂಟ್ ಆರ್ಗನೈಸರು ಒಳ್ಳೆಯ ಅವಕಾಶ ಮಾಡಿಕೊಟ್ಟಿದೆ.
ಹ್ಞೂ ಹ್ಞೂ ಹ್ಞೂ
ಹಾಗೆಯೇ ಸಹ ನಮ್ಮ ಅರ್ಬನ್ ಮೆಂಬರ್ಸ್ಗೂ ಸಮೇತ ಒಳ್ಳೆಯ ಅವಕಾಶ ಮಾಡಿ ನೀಡಿದೆ ಸರ್ ಬಿ ಸಿ ಸಿ.
ಹ್ಞೂ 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 ಸರ್.
ನಮ್ಮ ಫ್ರಾಂಚೈಸಿ ಕೋ ಮ್ಯಾನೇಜ್ಮೆಂಟ್ ಮಂಜುನಾಥ್ ಅಂತೇಳಿ ನಮ್ಮ ಟೀಮ್ನ ಸಪೋರ್ಟರ್ಸ್.
ಹಾಂ, ಮಂಜುನಾಥ್ ಅವರು. ಹಾಂ, Super sir, congratulations.
Shiv ಅಂತೇಳಿ ಸರ್ ನಮ್ಮ ಟೀಮ್ನ ಸಪೋರ್ಟರ್ಸ್.
ಹಾಂ ಹಾಂ ಸೂಪರ್.
ನಮ್ಮ ಮಂಜಣ್ಣ ಅಂತೇಳಿ ಸಿ ಸೀನಿಯರ್ ಮೋಸ್ಟು ಶಂಕರ್ನಾಗ್ ತಂಡದ ಸದಸ್ಯರು ಕೂಡ.
ಹಾಂ ಹಾಂ ಸರ್. ಹಾಂ, ಸೂಪರ್.
ವಿಕ್ರಾಂತ್ ರೋಣ ತಂಡದ ಮೊದಲನೆಯ ದಾಂಡಿಗ ಪ್ರಶಾಂತ್ ಅಂತೇಳಿ ಒಳ್ಳೆಯ ಹಳ್ಳಿಯ ಪ್ರತಿಭೆ, ಒಳ್ಳೆಯ ಬ್ಯಾಟ್ಸ್ಮನ್ ಕೂಡ.
ಹಾಂ, ಸೂಪರ್. ಪ್ರಶಾಂತ್ ಅವರು ಹಳ್ಳಿಯ ಪ್ರತಿಭೆ. ವಾವ್, ಓ ಅದ್ಭುತ, ಪ್ರಾಸ ಕೊಡಿಸ್ಬಿಟ್ರಲ್ಲ ಸರ್, ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ಮತ್ತು ಮಹೇಶ್ ಅಂತೇಳಿ ಇವರು ಕೂಡ ಅರ್ಬನ್ ಪ್ಲೇಯರು, ಒಳ್ಳೆ ಬ್ಯಾಟಿಂಗು ಬೌಲಿಂಗ್ ಎರಡೂ ಕೂಡ ಇದೆ.
ಹಾಂ ಹಾಂ ಹ್ಞೂ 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 ಹ್ಞೂ
ಹಾಗೆ ರನ್ನರು ಸಹ ಸಖತ್ ರನ್ ಮಾಡ್ತಾರೆ ಸರ್.
Super, congratulations.
Rajesh ಅಂತ ಸರ್, ಇವರು ಗುಡ್ಡಗಾಡ ಪ್ರದೇಶದಲ್ಲಿ ಭಾಳ ಪ್ರತಿಭೆಯನ್ನು ಹೊಂದಿರತಕ್ಕಂಥ ವ್ಯಕ್ತಿ.
ಓ ಸೂಪರ್. ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗೆ ಬ್ಯಾಟಿಂಗ್ ಕೂಡ ಆಡ್ತಾರೆ, ಬೌಲಿಂಗು ಕೂಡ ಮಾಡ್ತಾರೆ ಸರ್.
ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ಮಂಜು ಅಂತ ಸರ್, ಒಳ್ಳೆ ಬೌಲರ್ ಕೂಡ, ಹಾಗೆ ಬ್ಯಾಟ್ಸ್ಮನ್ ಕೂಡ.
ಹಾಂ ಹಾಂ ಹ್ಞೂ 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 ಕಂಗ್ರ್ಯಾಚುಲೇಷನ್ಸ್.
ಧನು ಅಂತೇಳಿ ಸರ್, ಒಳ್ಳೆಯ ಪ್ರತಿಭೆ ಹಾಗೂ ಎಜುಕೇಟೆಡ್ ಚೆನ್ನಾಗಿ ಮಾಡಿದ್ದಾರೆ.
ಹ್ಞೂ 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 ತುಂಬ ಸ್ಕಿಲ್ ತಿಳ್ಕೊಂಡಿದ್ದಾರೆ ನನಗಾಯ್ತು.
ಹಾಗೆಯೇ ಕ್ರಿಕೆಟ್ ಕೂಡ ಚೆನ್ನಾಗಿ ಆಡ್ತಾರೆ ಸರ್. ಹಾಂ ಸರ್.
ಹಾಂ, ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ಸರ್ ವೆಂಕಿ ಅಂತೇಳಿ ಹಳ್ಳಿಯ ಪ್ರತಿಭೆ, ಬ್ಯಾಟ್ಸ್ಮನ್ನು ಕೂಡ ಬೌಲರ್ ಕೂಡ.
ಹ್ಞೂ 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 ಸೂಪರ್, ಕಂಗ್ರ್ಯಾಚುಲೇಷನ್ಸ್.
ರಂಜಿತ್ ಅಂತ ಸರ್,
ಹಲೋ ರಂಜಿತ್ ಅವರೇ. ಹಾಂ,
ಬಿರುಸಿನ ದಾಂಡಿಗ.
ಸೂಪರ್.
ಈ ವಿಕ್ರಾಂತ್ ರೋಣದ ಬಲಿಷ್ಠ ಬ್ಯಾಟಿಂಗ್ ಪ್ರದರ್ಶನ ಇದೆ ಅಂತ ಹೇಳಿದ್ರೆ ಅದಕ್ಕೆ ರಂಜಿತ್ ಅವರೇ ಮೂಲ ಉದ್ದೇಶ ಅಂತ ಹೇಳ್ ಹೇಳ್.
ಹ್ಞೂ ಮೂಲ ಕಾರಣ. ಸೂಪರ್, ಕಂಗ್ರ್ಯಾಚುಲೇಷನ್ಸ್ ರಂಜಿತ್ ಅವರೇ. ಸಿ ಪಿ ಎಲ್ ಬಗ್ಗೆ ಏನು ಅನಿಸಿದೆ ನಿಮ್ಮ ಅನಿಸಿಕೆ?
ನಮಸ್ಕಾರ ಸರ್.
ನಮಸ್ಕಾರ.
ಈ ಒಂದು ಸಿ ಪಿ ಎಲ್ ಆಯೋಜನೆ ಚಳ್ಳಕೆರೆಯಲ್ಲಿ ಅತ್ಯುತ್ತಮವಾಗಿ ಭಗತ್ ಕ್ರಿಕೆಟರ್ಸ್ ಅವರು ಕ್ರಿಕೆಟರ್ಸ್ ಅವರು ಆಯೋಜಿಸಿದ್ದಾರೆ.
ಹ್ಞೂ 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 ಹ್ಮ್
ಕಾರಣ ಇಷ್ಟೇ, ಪ್ರತಿ ವರ್ಷ ಇವರು ಎಷ್ಟು ಶ್ರಮ ವಹಿಸಿ ಸಾಕಷ್ಟು ಶ್ರಮ ಹಾಕಿ ಈ ಒಂದು ಸಿ ಪಿ ಎಲ್ನ ಆಯೋಜನೆ ಮಾಡ್ತಿದ್ದಾರೆ.
ಹ್ಮ್
ಈ ಒಂದು ಶ್ರಮ ಅವರಿಗೆ ಪ್ರತಿಫಲ ನೀಡ್ತಿದೆ. ಎರಡು ಸೀಸನಲ್ಲೂ, ಕಳೆದ ಎರಡು ಸೀಸನ್ನು ಚೆನ್ನಾಗಿ ಪ್ರತಿಫಲ ಅಂದರೆ ಒಳ್ಳೆ ಪರ್ಫಾರ್ಮೆನ್ಸ್ ಎಲ್ಲ ತಂಡಗಳು ಕೊಟ್ಟಿರೋದಕ್ಕೆ ಮತ್ತೆ ಸಕ್ಸಸ್ ಆಗಿದೆ.
ಹ್ಮ್
ಯಶಸ್ವಿಯಾಗಿ ಅವರು ಸಿ ಪಿ ಎಲ್ನ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಇದೇ ರೀತಿ ಇನ್ನೂ ಸಾಕಷ್ಟು ಸೀಸನ್ಗಳನ್ನು ಸಹ ತಪ್ಪದೆ ಇವರು ಮಾಡ್ತಾರೆ. ಆ ಒಂದು ಶಕ್ತಿ ಈ ಭಗತ್ ಕ್ರಿಕೆಟರ್ಸ್ ಅವರಿಗೆ ದೇವರು ಕೊಡ್ತಾನೆ ಅನ್ನೋ ಒಂದು ನಂಬಿಕೆ ನನಗಿದೆ.
ಹ್ಮ್
ಅವರು ಇದೇ ಥರ ಮುಂದುವರಿಸಿ ಚಳ್ಳಕೆರೆಯ ಕ್ರಿಕೆಟ್ ಪ್ರೇಮಿಗಳಿಗೆ ಮತ್ತು ಬರುವಂತಹ ಎಲ್ಲ ಪೀಳಿಗೆಗಳಿಗೂ ಸಹ ಮಾದರಿ ಆಗುವಂತಹ ಒಂದು ಸಿ ಪಿ ಎಲ್ ಆಯೋಜನೆ ಮಾಡಲಿ ಅಂತ ಹೇಳಿ ನಾನು ಈ ಸಿ ಪಿ ಎಲ್ ಬಗ್ಗೆ ಹೇಳ್ತಿದ್ದೀನಿ ಸರ್.
ಸೂಪರ್ ಸೂಪರ್, ಧನ್ಯವಾದಗಳು ಸರ್.
ಮೊದಲನಾಗಿ ಭಗತ್ ಕ್ರಿಕೆಟ್ ಕ್ಲಬ್ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳು. ಏಕೆಂದರೆ ಸಿ ಪಿ ಎಲ್ ಇದು ಮೂರನೇ ಸೀಸನ್ನು, ವರ್ಷದಿಂದ ವರ್ಷಕ್ಕೆ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಿದ್ದಾರೆ. ಮೊದಲು ಎರಡು ಸೀಸನ್ ಯಾವುದೇ ಥರ ಯೂಟ್ಯೂಬ್ ಇರಲಿಲ್ಲ. ಇದು ಮೂರನೇ ಸೀಸನ್ ಚೆನ್ನಾಗೆ ಯೂಟ್ಯೂಬ್ ಚಾನಲ್ ಕರೆಸಿ ಒಳ್ಳೊಳ್ಳೆ ವೀಡಿಯೋಸ್ ಮಾಡಿಸಿ, ಇದರಿಂದ ಏನಾಗುತ್ತಂದ್ರೆ ಪ್ರತಿಯೊಬ್ಬ ಪ್ಲೇಯರ್ಗೂ ಅವ್ರವ್ರ ಮೆಮೊರೀಸ್ ನೋಡ್ಕೊಂತಾರೆ, ಯಾವ ಥರ ಆಡ್ತಾರೆ, ಏನು ಹೆಂಗೆ ಆಡ್ತಾರೆ. ಅವರು ಇವ ಆಡಿರೋ ಆಟ ಇವತ್ತೆಲ್ಲ ನಾಳೆ ಮರ್ತೋಗಿರ್ಬೋದು. ಆದ್ರೆ ಯೂಟ್ಯೂಬ್ ಇರ್ತಕ್ಕಂಥ ಉದ್ದೇಶ ಏನಂದ್ರೆ, ಅವ್ರು ಇನ್ನೂ ಹತ್ತು ವರ್ಷ ಹೋದ್ರು, ಇನ್ನೂ ಇಪ್ಪತ್ತು ವರ್ಷ ಆದರೂ ನಾವು ಈ ಏಜಲ್ಲಿದ್ದಾಗ ನಾವೊಬ್ಬ ಪ್ಲೇಯರ್ ಆಗಿ ಈ ಥರ ಆಡ್ತಿದ್ದು ಅಂತ ಅವ್ರ ಫ್ಯಾಮಿಲಿ ಮೆಂಬರ್ಸಿಗೆ, ಆ ಮುಂದೆ ಅವ್ರ ಮಕ್ಕಳಿಗೆ, ಅವ್ರ ಮೊಮ್ಮಕ್ಕಳಿಗೆ ತೋರಿಸೋ ಒಂದು ಇಂಟೆನ್ಷನ್ನಿಂದ ಇದು ಚೆನ್ನಾಗಿದೆ. ಮತ್ತು ನಮ್ಮ ವಿಕ್ರಾಂತ್ ರೋಣ ತಂಡದ ಆಯ್ಕೆ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಪ್ಲೇಯರ್ಸ್ ಕಡೆಯಿಂದ ನಮ್ಮ ವಿಕ್ರಾಂತ್ ರೋಣ ತಂಡದ ಮಾಲೀಕರಾದ ಸತೀಶ್ ಅಣ್ಣವರಿಗೆ ತುಂಬ ಹೃದಯ ತುಂಬ ಹೃದಯದ ಅಭಿನಂದನೆಗಳು.
ನಮಸ್ತೆ ಸರ್, ನಾವು ವಿಕ್ರಾಂತ್ ರೋಣ ಟೀಮ್ಗೆ ಸಪೋರ್ಟರು.
ನಮಸ್ತೆ. ಹ್ಮ್ ಹ್ಮ್
ನಮ್ಮ ವಿಕ್ರಾಂತ್ ರೋಣ ಟೀಮ್ಗೆ ಆಲ್ the best ಹೇಳ್ತೀನಿ.
ಧನ್ಯವಾದ.
ಈ ಸರಿ ಫಸ್ಟ್ ಪ್ಲೇಸು ಗ್ಯಾರಂಟಿ ಅನ್ನೋ ನಂಬಿಕೆನೂ ಇದೆ. ಎಲ್ಲ ಆಲ್ರೌಂಡರ್ಸು ಇದ್ದಾರೆ, ಬೌಲಿಂಗು ಚೆನ್ನಾಗಿದೆ, ಬ್ಯಾಟಿಂಗು ಚೆನ್ನಾಗಿದೆ.
ಹ್ಮ್ ಹ್ಮ್
ಹಾಗಾಗಿ ಆಲ್ the best ಹೇಳ್ತಾ ಈ ಸರಿ ಕಪ್ ನಮ್ಮದೇ ಅಂತ ಹೇಳ್ತೀನಿ.
Wow, super.
ನಮಸ್ತೆ ಸರ್.
ನಮಸ್ತೆ.
ಸರ್, ಎಲ್ಲ ಟೀಮ್ ಸಪೋರ್ಟರ್ಸ್ಗೂ ಮತ್ತು ಪ್ಲೇಯರ್ಸ್ಗೂ ಕೂಡ ಒಳ್ಳೇದಾಗಲಿ, ಚೆನ್ನಾಗಿ ಆಡಿ ಯಾವುದೋ ಒಂದು ಉತ್ ಉತ್ತಮವಾದ ಟೀಮ್ ಹೊರ ಬರಲಿ.
ಹ್ಮ್
ಈ ಸಲ ನಾವು ಕೂಡ ಒಳ್ಳೆ ಫೈಟ್ ಕೊಡ್ತೀವಿ ಅಂತೇಳಿ ಹೇಳ್ತೀವಿ sir.
ಹ್ಮ್ Super super.
C P L season three Bhagat cricketers ಅವರು ಏನು ಆಯೋಜನೆ ಮಾಡಿದ್ದಾರೆ, ಈ ಒಂದು ಸುಸಂದರ್ಭದಲ್ಲಿ ಈ ಒಂದು ದಿನ ವಿಕ್ರಾಂತ್ ತಂಡ ವಿಕ್ರಾಂತ್ ರೋಣ ತಂಡದ ಸಪೋರ್ಟರ್ ಆದಂಥ ಶಿವರವರು ಜನ್ಮ ಒಂದು ಭೂಮಿಗೆ ಆಗಮಿಸಿದ್ದಾರೆ, ಜನ್ಮದಿನ ಅವ್ರದ್ದು.
ಹಾ
ಈ ಒಂದು ದಿನವನ್ನ ಇವರೆಲ್ಲರ ಎಲ್ಲರ ಕಡೆಯಿಂದ ಎಲ್ಲರೂ ಸಹ ವಿಶ್ ಮಾಡ್ಬೇಕಂತ ಕೋರ್ತಿದ್ದೀನಿ.
super.
Happy birthday Shivu.
Happy birthday to you, happy birthday to you, happy birthday to you Shiv bro. Super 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 bro. ಒಂದೆರಡು ಮಾತಾಡಿ ಬ್ರೋ, ನೀವು ಹುಟ್ಟಿದಬ್ಬದ ದಿನ ಏನ್ ಅನಿಸ್ತಿದೆ? ಇವತ್ತು ಕೋ ಇನ್ಸಿಡೆನ್ಸ್ ಆಗಿ ಒಂದು ಕಾರ್ಯಕ್ರಮ ನಡೀತಾ ಇದೆ.
ಕಾರ್ಯಕ್ರಮ ನಡೀತಾ ಇದೆ.
ಹಾ
ಈ ದಿನ ವಿಶ್ ಮಾಡಿದಂಥ ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ಗೂ,
ಹ್ಮ್
ಹಾಗೂ C P L season ಆಡ್ತಿದ್ದೀರಾ ಆಡ್ತಿರೋಂಥ ಎಲ್ಲ
C P L season ಮಾಡ್ತಾ ಇದ್ದೀರಾ,
ಹ್ಮ್ ಹ್ಮ್
ಆಟಗಾರರು,
ಎಲ್ಲ ಆಟಗಾರರಿಗೂ ಅಭಿನಂದನೆಗಳನ್ನ ಹೇಳ್ತೇನೆ.
ಎಲ್ಲ ತಂಡದ ಮಾಲೀಕರಿಗೂ
ಹಾಗೂ ಎಲ್ಲ ತಂಡದ ಮಾಲೀಕರಿಗೂ ಆಲ್ the best ಅನ್ನು ಹೇಳ್ತಾ ಇದ್ದೀನಿ.
ಧನ್ಯವಾದ ಧನ್ಯವಾದ. Super super super.
C P L season ತ್ರೀಗೆ ಬನ್ನಿ, ಭಾಗವಹಿಸಿ, ಆಟ ನೋಡಿ ಆನಂದಿಸಿ, ವಿಕ್ರಾಂತ್ ರೋಣ ತಂಡವನ್ನು ಬೆಂಬಲಿಸಿ.
ಜೈ ವಿಕ್ರಾಂತ್ ರೋಣ.